ಕಾಡಿನಲ್ಲಿ ಕಳೆದು ಹೋದ ಫ್ರೆಂಡನ್ನು ಹುಡುಕುವ ಆಟ. ಇನ್ನೂರು ಕಿಲೋಮೀಟ್ರ್ ಮುನ್ನೂರು ಕಿಲೋಮೀಟ್ರಿಂದ ಎಲ್ಲ ಕಾಲ್ನಡಿಗೆ ಬಂದವ್ರೆ ಗುರು. ಓ ಅಣ್ಣ ಅಣ್ಣ ಅಣ್ಣ, ಉಯ್ ಉಯ್ ಉಯ್.
I know you're scared, you wanna hide away sometimes. I know you hurt from everyone telling you lies. I
Hello hi guys, ಎಲ್ಲರಿಗೂ welcome back ನನ್ನ ಹೊಸ ಹೊಸ ವ್ಲಾಗಿಗೆ. ಲಾಸ್ಟ್ ಎಪಿಸೋಡ್ ನೋಡಿರ್ತೀರ, ಯಾರು ನೋಡಿಲ್ಲ ಅಂದರೆ ಲಾಸ್ಟ್ ಎಪಿಸೋಡ್ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ. ಇವಾಗ ಇಲ್ಲಿಂದ ವಯನಾಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ವಯನಾಡು ಬಂದು ಒನ್ ಫಾರ್ಟಿ ಫೈವ್ ಏನೋ ಇದೆ, ಒನ್ ಫಿಫ್ಟಿ ಸಿಕ್ಸ್ ಇತ್ತು, ಸ್ವಲ್ಪ ದೂರ ಬಂದ್ವಿ. ಒನ್ ಫಾರ್ಟಿ ಅಂದ್ಕೊಳ್ಳಿ. ಒನ್ ಸೀನು ಅಂದರೆ ಅದಲ್ಲ ಫ್ರೆಂಡ್ಸ್, ಇನ್ನೊಂದು ಗಾಡಿ ಬಂದು ಕಳೆದೋಗ್ಬಿಟ್ಟೈತೆ ನಮ್ಮದು. ಕಳೆದೋಗೈತೆ ಅಂದರೆ ಅವ್ರದ್ದು ಮೊಬೈಲ್ ಇಬ್ಬರು ಚಾರ್ಜ್ ಇರಲಿಲ್ಲ, ಸ್ವಿಚ್ ಆಫ್ ಆಗೈತೆ. ಎಲ್ಲೋಗೋರೋ ಗೊತ್ತಿಲ್ಲ. ಎರಡು ರೂಟ್ ಐತೆ, ಈ ಕಡೆ ಕೊಡೈಕೆನಾಲ್ ಕಡೆ ಹೋಗೋರೋ ಇಲ್ಲಾಂದರೆ ವಯನಾಡ್ ಕಡೆ ಹೋಗೋರೋ ಗೊತ್ತಿಲ್ಲ. ನಾವು ವಯನಾಡ್ ಕಡೆನೇ ಇರ್ಬೋದು ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಸಿಗ್ತಾರೆ, ಏನು ಕತೆ, ನಮಗಂತೂ ಏನೂ ಗೊತ್ತಿಲ್ಲ. ಸಿಗ್ತಾರ ಇಲ್ವಾ, ಇಲ್ಲ ಅವ್ರು ಬಿಟ್ಟು ಟ್ರಿಪ್ ಮುಗಿಸ್ಕೊಂಡು ಬರ್ತೀವೋ ಅದು ಗೊತ್ತಿಲ್ಲ. ಅಯ್ಯೋ, ಒಟ್ನಲ್ಲಿ ಹೋಗ್ತಾ ಇದ್ದೀವಿ. ಕಾಡಿನಲ್ಲಿ ಕಳೆದು ಹೋದ ಫ್ರೆಂಡನ್ನು ಹುಡುಕುವ ಆಟ. ಏನೋ ಒಂದು ಕ್ವಾಟ್ಲೆ ಏನು ಗೊತ್ತಾ, ಇಬ್ರ ಹತ್ರನೂ ಡಿ ಎಲ್ ಇಲ್ಲ. ಊರ್ಗೆ ಹೋಗೋಣ ಅಂದ್ರೆ ಆ ದುಡ್ಡು ನಮ್ಮ ಹತ್ರನೇ ಐತೆ, ಅವ್ರ ದುಡ್ಡು ಪರ್ಸ್ ಇಲ್ಲ ಅಂತ ನಮಗೆ ಕೊಟ್ಟಿದ್ರು. ಈ ಕಡೆ ಪೆಟ್ರೋಲ್ಗೆ ಹೆಂಗ್ ಮಾಡ್ತಾರೆ, ಏನ್ ಕತೆ ಅವರು. ನಾವ್ ಈ ಕಡೆ ವಯನಾಡ್ ಕಡೆಗೆ ಹೋಗ್ಬೇಕು, ಅವ್ರು ಕೊಡೈಕೆನಾಲ್ಗೆ ಹೋಗಿ phone ಹಾಕ್ಬೇಕು, ಎಲ್ಲಿದ್ದೀರಣ್ಣ ಅಂತ. ಅಯ್ಯೋ ಏನ್ ಹೇಳ್ರಿ, ಹಿಂಗೆಲ್ಲ ಆಗ್ಬಿಟ್ರೆ ನೀವು. ಏ ಅಪ್ಪ, ಬನ್ನಿ ನೋಡೋಣ ಏನಾಯ್ತದೆ ಏನು ಅಂತ. ಮೆಸೇಜ್ ಅಂತ ಹಾಕಿದ್ದೀವಿ, ರಿಟರ್ನ್ ಬನ್ನಿ ಅಂತ. ಅವ್ರೇನಾದ್ರು ಮೆಸೇಜ್ ರಿಸೀವ್ ಆಗಿತ್ತು ಅಂದರೆ ಬರೋ ಚಾನ್ಸಸ್ ಐತೆ, ಇಲ್ಲ ಅಂದರೆ ಇಲ್ಲ. ಈವ್ನಿಂಗ್ ಅಂತೂ ಒಳ್ಳೆ, ಮಧ್ಯಾಹ್ನ ಹೆವಿ ಬಿಸಿಲಿತ್ತು, ಇವಾಗಂತೂ ಫುಲ್ಲು ಕೂಲಾಗಿದೆ ವೆದರ್. ಸಂಜೆ ಆಯ್ತಲ್ಲ, ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಾಯಿತು ಅಂದರೆ ಜಾಸ್ತಿ ಕೋಲ್ಡೇ ಆಗೋಗುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ಏನಾದರೂ ಉಳ್ಕೋಬೇಕು ಅಂದರೆ ಈವ್ನಿಂಗ್ ಬಂದು ಕೂಡ ನೈಟ್ ಆಲ್ಟಾಗಿ ಬೆಳಗ್ಗೆನೆ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಓ ಅಣ್ಣ ಅಣ್ಣ ಅಣ್ಣ, ಉಯ್ ಉಯ್ ಉಯ್, ಏನೋ ಅದು ಕೆಳಗಡೆ ಟಚ್ ಆಗ್ತೈತೆ ಹಂಗೆ ತಿರುಗಿಸ್ತಾನೆ ಡ್ರೈವರು, ಕ್ರೇಜಿ.
ಸಿಕ್ಕಿದ್ರು ನೋಡ್ರಿ. ಅಲ್ಲಿ ಅಲ್ಲಿ ಹಾಕ್ತೀನಿ ಬಾ ಮಚ್ಚ, ಹೆಂಗೋ ಸಿಕ್ಕವ್ರೆ ನೋಡ್ರಿ, ಇವಾಗ ಸಿಕ್ಕವ್ರೆ. ಕಳೆದೋಗಿದ್ದಾರೆ ಅಂತ ನಾವು ಹುಡ್ಕಾಡ್ತಿದೀವಿ, ಇವಾಗ ಸಿಕ್ಕಿದ್ರು
ಈ ಅಣ್ಣ ಇಲ್ಲಿ ನೆಟ್ವರ್ಕ್ ಎಷ್ಟು ಫೋನ್ಗಳ ಮಾಡ್ತಿದ್ದೀನಿ, phone ring ಆಗುತ್ತೆ ಎತ್ತಕ್ಕೆ ನಿಮಗೆ.
ಇವನು ಹೇಳಿದ್ದು. ಎಷ್ಟು ಇಬ್ರು ಎತ್ತಂಗಿಲ್ಲ.
ಯಾವನ್ನ ಯಾವನಿಗೆ ರಿಂಗ್ ಆಗತ್ತೆ? ಅಣ್ಣ, ಬೇರೆ ನಂಬರ್ ನೋಡ್ರಲ್ಲ.
ಏ
ನೋಡಿ. ಇಲ್ಲೆಲ್ಲ ಎಷ್ಟು ಜನ ನಡ್ಕೊಂಡ್ ಬರ್ತಾವ್ರೆ ಈಗ ಇವರೆಲ್ಲ. ನೈ ಹಾ ಕಾಲ್ನಡಿಗೆ ಸಿನ.
ಕಾಲ್ನಡಿಗೆಲ್ಲ ಹೊರಟಿದಾರಲ್ಲ, ಅನ್ಕೊಂಡಿರ್ತಾರ ಮನೆ ದೇವ್ರ
ಹಾ ಇಲ್ಲ ಸುಮ್ಮನೆ Friends Friends ಊರವರು ಹಾ ಮಾತಾಡ್ಕೊಂಡು ಒಟ್ಟಿಗೆ ಹುಡುಗರು ಬರ್ತಾರೆ ನೋಡ್ರಿ.
ಮಾತಾಡ್ಕೊಂಡು
ಇವರೆಲ್ಲ ಈಗ ಹೋಗಿ ನೈಟ್ ಆಲ್ಟ್ ಆಗ್ತಾರೆ. ನೈಟ್ ಆಲ್ಟ್ ಆಗಿ ಬೆಳಗ್ಗೆ ದರ್ಶನ ಮಾಡ್ಕೊಂಡು ಒಂದ್ ಹತ್ತು ಗಂಟೆ ಹಂಗೆ ರಿಟರ್ನ್. ಇನ್ನೂರು ಕಿಲೋಮೀಟ್ರು ಮುನ್ನೂರು ಕಿಲೋಮೀಟ್ರಿಂದ ಎಲ್ಲ ಕಾಲ್ನಡಿಗೆ ಬಂದವ್ರೆ ಗುರು.
ಎಲ್ಲಿಗೆ ಹೋಗ್ಬೇಕು?
ಫ್ಯಾಮಿಲಿಗಿಂತ ಜಾಸ್ತಿ ಹುಡುಗರೇ ಅವ್ರೆ, ಬರೀ ಬೈಕ್ಗಳಲ್ಲಿ ಬಂದಿರೋದೇ ಜಾಸ್ತಿ. ಇಲ್ಲೊಂದು ಬ್ಯಾಚ್ ಬರ್ತೈತೆ ನೋಡ್ರಿ, ಇವ್ರೊಂದು ಬ್ಯಾಚ್ Friends Friends ಹಿಂಗ್ ನಡ್ಕೊಂಬರೋದು. ಹಾ ಬದುಕತ್ತು. ಮೂರ್ ಗಾಡಿ ಹೋಗಿದಾವಲ್ಲೇ, ಮೂರ್ ಗಾಡಿ ಪಾಸ್ ಆದ್ರೂನು ಗೋಪ್ರೋ ಮೌಂಟ್ ಏನಾಗ್ಲಿಲ್ಲ. ಕುತ್ಕೋ, ಬರೀ ಏನಾದ್ರು ಇಂಥವನೇ ಮಾಡ್ರಿ ನೀವು.
ಇಡ್ಬೋದು ತಾನೇ ನೀವು ಇಡೋದು ಕರೆಕ್ಟ್.
ಏನ್ ಇಡ್ಬೇಕು?
ಯಾರ
ಫುಲ್ಲು ಹುಣ್ಸೆ ಮರ ಫುಲ್ಲು ಗ್ರೀನ್ ಆಗೈತೆ ಇಲ್ಲಿ, ಬರೀ ಹುಣ್ಸೆ ಮರನೇ ಐತೆ ಗುರು. ನೀವು ಬೇರೆ ಮರ ಕಮ್ಮಿ, ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಹುಣ್ಸೆ ಮರನೇ ಐತೆ ನೋಡ್ರಿ. ಏನ್ ಬೆಳೆಸಿ ಬೆಳೆಸಿರೋದ ಇಲ್ಲ ಫಾರೆಸ್ಟ್ ಅವ್ರನ್ನೇ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಬರೀ ಹುಣ್ಸೆ ಮರನೇ ಇರೋದು. ಮತ್ತೆ ಇನ್ನೂರ ತೊಂಬತ್ತು ತೋರಿಸ್ತೈತಿ ಈಗ, ಇನ್ನೂರ ತೊಂಬತ್ತು ಇನ್ನೂರ ತೊಂಬತ್ತು. ಹಾ ನೋಡಿ ಇವಾಗ ಇನ್ನೂರ ಎರಡಾಯ್ತು. ಅವಾಗ್ಲೇ ನೂರೈವತ್ತು ಕಿಲೋಮೀಟರ್ ತೋರಿಸ್ತು ಗುರು ಮೇಲಿಂದ ನೋಡಿದ್ರೆ. ಬಾ ಬಂಡೀಪುರಕ್ಕೆ ಹಾಕ್ಬಿಟ್ಟೆ ಹಾಕಿರೋದು. ಅಂದ್ರೆ ಮಚ್ಚ ನೂರ ನಲ್ವತ್ತೇನೆ ಅಲ್ಲಿ ಒಳಗಡೆ ಬಂಡೀಪುರಕ್ಕೆ ಹಾಕಿದ್ದೀನಲ್ಲ, ಒಳಗಡೆ ತೋರ್ಸೈತಲ್ಲ ಅದಕ್ಕೆ. ಅಲ್ಲಿ ನೋಡಿದ್ರೆ ನೂರ ಐವತ್ಮೂರು ತೋರಿಸ್ತೆ, ಇವಾಗ ನೋಡಿದ್ರೆ ವಿಚ್ ವಿಚಿತ್ರವಾಗಿ ತೋರಿಸ್ತೈತೆ. ಗೂಗಲ್ ಅಕ್ಕನ್ ನಂಬಂಗಿಲ್ಲಪ್ಪ. ಸೀರಿಯಸ್ಲಿ ಹೆಂಗಿದೆ ಗೊತ್ತಾ, ಸಕ್ಕತ್ತಾಗಿದೆ ಮಾತ್ರ. ಮೈಲ್ಡ್ ವೆದರಪ್ಪ, ಚಳಿ ಇಲ್ಲ, ಸೆಕೆ ಇಲ್ಲ, ಬಿಸಿಲಿಲ್ಲ.
ಬಂತು ಗುರು ಕಚಡ ರೋಡು. ಥೂ, ಬರಬೇಕಾದ್ರಂತೂ ಯಪ್ಪ ಯಾಕೆ ಹೇಳ್ತೀರ ಕತೆ, ನೋಡಿರ್ತೀರಿ ನೀವೇ ನನ್ನ ಕಷ್ಟನ. ಅವಾಗ ಇನ್ನೊಬ್ಬ ಫ್ರೆಂಡ್ ಇದ್ದ, ಅವನು ಸ್ವಲ್ಪ ಹೆವಿ, ಇವನು ಲೈಟ್ ವೆಯ್ಟ್ ಐತೆ, ಹಂಗಾಗಿ ಏನು ಫೀಲ್ ಆಗ್ತಾಯಿಲ್ಲ. ಇಲ್ಲ ಅಂದಿದ್ರೆ ತೆಗ್ ತೆಗ್ದು ಎಸ್ತಿರೋದು. ಏನು ಹೊಡಿತಾರೆ ಗುರು, ಎಲ್ಲ ಗಾಡಿ ನೂರೇ, ನೂರು ಕೆಳಗಡೆ ಓಡಿಸೋರು ಯಾರೂ ಇಲ್ಲ ಇವಾಗ. ಇಂಡಿಕೇಟ್ ಮಾಡಿ ಬಂತು ಅಂದರೆ ಎಷ್ಟೇ ಸ್ಪೀಡಲ್ಲಿದ್ದರೂ ಪಕ್ಕಾ ಲೆಕ್ಕ ಸಿಕ್ಬಿಡುತ್ತೆ. ಸುಮ್ಮ ಸುಮ್ಮನೆ ಗಾಬರಿ ಹೆಂಗೆ ಬಂದ್ಬಿಟ್ಟು ಒಂದೇ ಸರಿ ಬಂದ್ಬಿಡ್ತು ಅಂದರೆ ನಾವು ಈ ಕಡೆ ಎಡ್ಬಿಡಂಗೆ ಆಗ್ತೀವಿ, ಅವನು ಆ ಕಡೆ ಎಡ್ಬಿಡಂಗೆ ಆಗ್ತಾನೆ. ಈ ಲೊಕೇಶನ್ ಏನಿದೆ ನೋಡ್ರಿ, ಸಖತ್ತಾಗಿದೆ. ಈ ಕಡೆನೂ ಬೆಟ್ಟ, ಈ ಕಡೆನೂ ಬೆಟ್ಟ, ಮಧ್ಯದಲ್ಲಿ ರೋಡು. ಯಪ್ಪ ಏನು ಟ್ರಾಫಿಕ್ಕು ಗುರು, ನಿಜವಾಗ್ಲೂ ಒಂಥರ ಮಿನಿ ಧರ್ಮಸ್ಥಳ ನೋಡ್ದಂಗೆ ಆಯ್ತು ನನಗೆ. ಸುಬ್ರಹ್ಮಣ್ಯದಲ್ಲೂ ಇದಕ್ಕೆ ಸುಬ್ರಹ್ಮಣ್ಯದಲ್ಲೂ ಇಷ್ಟು ರಶ್ ಇರೋದಿಲ್ಲಪ್ಪ, ಅಷ್ಟು ಜನ. ಇವಾಗ ಬಂದು ಇಲ್ಲಿ ಬಂಡೀಪುರ ಫಾರೆಸ್ಟ್ ದಾಟಿ ವಯನಾಡಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಇವರಿಬ್ರು ಕಳೆದೋಗ್ಲಾಗಿ ಡಿಲೇ ಆಯ್ತಲ್ಲ, ಹಾಗಾಗಿ ಬಂಡೀಪುರ ಏಟ್ ಗಂಟೆ ಎಂಟು ಗಂಟೆಗೆ ಲಾಸ್ಟ್ ಅಂತ. ಇಲ್ಲಿಂದ ಎರಡು ಅವರ್ ಬೇಕು ಬಂಡೀಪುರಕ್ಕೆ ಹೋಗೋಕ್ಕೇನೆ. ಹಾಗೆ ಗುಂಡ್ಲುಪೇಟೆಗೆ ಹೋಗಿ, ಇಲ್ಲಿಂದ ತೊಂಬತ್ತು ಕಿಲೋಮೀಟ್ರ್ ಐತೆ ಗುಂಡ್ಲುಪೇಟೆ. ಇಲ್ಲಿಂದ ಹೋದ್ರೆ ಆಲ್ರೆಡಿ ರೂಮ್ ಮಾತಾಡಾಗಿದೆ. ನಮ್ಮ ಹುಡುಗ ಹೇಳಿರ್ತೀನಿ ಅಂತ ಅಂದವನೇ, ಬಟ್ ಅವ್ನು ಹೇಳಿರ್ತೀನ ಇಲ್ವೋ ಏನು ಕತೆ ಗೊತ್ತಿಲ್ಲ. ಹೋಗಿ ಒಟ್ನಲ್ಲಿ ರೂಮ್ ಮಾಡಿ ಮಲಗಿ ಬೆಳಗ್ಗೆ ಬಂಡೀಪುರ ಒಳ್ಳೊಳ್ಳೆ ನಮ್ಮ ಅದೃಷ್ಟ ಇದ್ದು ಲೆಪರ್ಡ ಇಲ್ಲ ಟೈಗರ್ ಏನಾರು ಕಾಣಿಸಿದ್ರೆ ಲಕ್ಕಿ. ನೋಡೋಣ ಬನ್ನಿ. ಇವಾಗ ಸದ್ಯಕ್ಕೆ ಇಷ್ಟು ಇದೆ ಪ್ಲ್ಯಾನು. ಏನು ಈ ಪ್ಲ್ಯಾನಲ್ಲಿ ಏನೇನು ಚೇಂಜಸ್ ಆಗುತ್ತೋ, ಈ ಟ್ರಿಪ್ಪಲ್ಲಂತೂ ಪ್ಲ್ಯಾನ್ ಬೇಜಾನ್ ಚೇಂಜ್ ಆಗ್ತಾ ಐತೆ ಸುಮ್ಮನೆ. ನೋಡೋಣ. ಈಗ ಗುಂಡ್ಲುಪೇಟೆಗೆ ಫಸ್ಟ್ ಹೋಗ್ಬೇಕು. ಓ ಅಣ್ಣ ಅಣ್ಣ ಕಣ್ಣು ಮೇಲ್ಗಡೆಗೆ ಬಿಟ್ಕೊಂಡ್ ಬರ್ತಾವನ್ ಸುಮ್ಮನೆ. ಓ ನೋಡು ಗುರು, ಇಲ್ಲಿ ಫುಲ್ ಜಾತ್ರೆ ಮಾಡ್ತಾವ್ರೆ ನೋಡಿ, ರಾಟೆ. ಇವು ಜನ ಜಾತ್ರೆ ಗುರು ಯಪ್ಪ. ಇನ್ನ ಇಲ್ಲೇ ಆಂದವೇ ಬಂದಿದ್ದಿದ್ದು. ಏನ್ ಸಖತ್ತಾಗೈತೆ ನೋಡಿ, ಲೈಟಿಂಗ್ಸ್ ಹಾಕಿರೋದಕ್ಕೆ ಫುಲ್ಲು ಜಿಗ ಜಿಕ್ಕ. ಆಟ ಆಡ್ಬೋದಿತ್ತು ಬೇಗ ಬಂದಿದ್ರಿ. ಚಾಮರಾಜನಗರ್ Road ಮಾತ್ರ ಸಖತ್ತಾಗೈತೆ, ಬರೀ ಕೆರೆಗಳೇ ಗುರು. ಲೆಫ್ಟು ರೈಟು ಎಲ್ಲ ಕೆರೆಗಳೇ ಸುಮ್ಮನೆ. ಫುಲ್ ಅಣ್ಣ,
ಎಷ್ಟು?
Full full
full tank full ಬೇಕಾಗಿತ್ತು ನಿಮ್ಗೆ. ನಾನು ಫುಲ್ ಟ್ಯಾಂಕ್ ಅಂತ ಹೇಳಿ. ಅಣ್ಣ, ಫುಲ್ ಟ್ಯಾಂಕು ಜೀರೋ.
ನಿಧಾನಕ್ಕೆ ಕಣ. ನೂರ ಎರಡು ರೂಪಾಯಿ. ಹ್ಞೂ
ಸ್ಕ್ಯಾನ್ ತಾನೆ? ಬಿಲ್ ಬೇಕಾ?
ಹ್ಞೂ ಕೊಡಿ ಅಣ್ಣ.
ಇದು ಮುಂದೆ ತಗೊಳ್ಳಿ.
ಲೋಡ್ ಆಗೋಯ್ತು. ಹಿಡೀರಣ್ಣ.
ಚೇಂಜ್ ಇದೆ, ಮೂರು ರೂಪಾಯಿ.
ಮೂರು ರೂಪಾಯಿ ಸೀನಾ ಫೋನ್ಪೇ ಮಾಡ್ಬಿಡು ಸೀನಾ.
ಮೂರು ರೂಪಾಯಿನ?
ಇಲ್ಲ ಕೊಡಿ, ಎಪ್ಪತ್ತ್ಮೂರು ಫೋನ್ಪೇ ಮಾಡ್ತೀನಿ. ಸಾವಿರದ ಎಪ್ಪತ್ತ್ಮೂರು ಆಗೈತೆ. ಟೋಟಲ್ ಎಷ್ಟು ಓಡೈತೆ ಟ್ರಿಪ್ಪೆ? ಮುನ್ನೂರ ನಲ್ವತ್ತೊಂದು ಹತ್ತು ಲೀಟ್ರಿಗೆ ತರ್ಟಿ ಫೋರ್ ಬಂದಿದೆ. ಯೂಟ್ಯೂಬ್ ನೋಡ್ತೀರಾ?
ಹ್ಞೂ ಹೌದು.
ನೋಡಿ, ಮ್ಯಾಡ್ ರೈಡರ್ ಅಂತ ಸರ್ಚ್ ಮಾಡಿ ಬರುತ್ತೆ.
ನಾನು ಜಾಸ್ತಿ ನೋಡಿರೋದು ಕಿತ್ತಡಿ ಕಿರಾಣಿ, ರಘು ತುಮಕೂರು, ಇವರಿಬ್ಬರದೇ ಜಾಸ್ತಿ ನೋಡಿ.
ಹ್ಞೂ ಬರೋದಣ್ಣ. ಇವಾಗ ಒಂದು ಫುಲ್ ಟ್ಯಾಂಕ್ ಆಯಿತು. ಈಗ ಎಷ್ಟು ಬಂದಿದೆ ಗೊತ್ತಾ? ಮೂವತ್ತ್ನಾಲ್ಕು ಬಂದಿದೆ ಸ್ನೇಹಿತರೆ ಮೈಲೇಜು. ಲಾಸ್ಟ್ ಟೈಮ್ ಹೋದಾಗ ಕರೆಕ್ಟಾಗಿ ನಲ್ವತ್ತು ಬಂದಿತ್ತು ಸಕಲೇಶ್ಪುರ ರೈಡಿಗೆ.
ಇವಾಗ ಬರೀ ಮೂವತ್ತೊಂಬತ್ತು ಬಂದೈತಾ?
ಇವಾಗ ಆರು ಕಿಲೋಮೀಟ್ರ್ ಮೈಲೇಜ್ ಕಮ್ಮಿ ಬಂದಿದೆ. ಫೈನಲಿ ಗುಂಡ್ಲುಪೇಟೆಗೆ ಬಂದಿದ್ದೀವಿ. ಇವಾಗ ಗೋಯಿಂಗ್ ಟು ರೂಮ್ಸ್ ಸರ್ಚಿಂಗ್. ಯಾವುದೋ ಬಸ್ ಸ್ಟ್ಯಾಂಡ್ ಎದುರುಗಡೆ ಅಂತೆ ರೂಮು. ಈಗ ಅಲ್ಲಿ ಹೋಗಿ ರೂಮ್ ಮಾಡಿ ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಏನು ಬಜೆಟು, ಎಷ್ಟು ಟೈಮಿಂಗ್ಸ್ ಹೆಂಗೆ ಏನು ಅಂತ ನಿಮಗೆ ಇವಾಗ ಹೋಗಿ ಹಾಕ್ತೀನಿ. ಸ್ನೇಹಿತರೆ, ಫೈನಲಿ ರೂಮಿಗೆ ಬಂದಿದ್ದೀವಿ. ರೂಮ್ ನೋಡಿ ಇಷ್ಟೇ. ಲ್ಯಾಪ್ಟಾಪಲ್ಲಿ ಬಂದು ಮೆಮೊರಿ ಕಾರ್ಡ್ ಫುಲ್ ಆಗಿತ್ತು, ಕಾಪಿ ಆಗ್ತಾಯಿದೆ. ಇಲ್ಲೆಲ್ಲ full saddle bags, tank bag, helmet, jacket full ಚಿತಾಲ್. ಈಗ ಊಟ ಮಾಡಿ ಮನೆಗೆ ಬೆಳಗ್ಗೆದು ಏನೇನು ಪ್ರೋಗ್ರಾಮು ಅಂತ ಬೆಳಗ್ಗೆ ರೈಡ್ ಸ್ಟಾರ್ಟ್ ಆದಮೇಲೆ ಹೇಳ್ತೀನಿ. ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you so much for watching video. ಹೇಳೋ,
Hi friends.
<laughs> ಅದೊಂದೇ ಬರೋದಲ್ಲ ನಿನಗೆ.